ಏನಾದರೂ ನಿಮಗೆ ಆಶಾಭಾವ ಇದೆಯಾ, ಈ ಬಾರಿ ಏನಾದರೂ ನಾನು ವಿಧಾನ ಪರಿಷತ್ ಸದಸ್ಯನ ಆಗ್ತೀನಿ ಅಂತ ಹೇಳಿ?
ಪಾರ್ಟಿಲಿ ನಾನೊಬ್ಬ ಶಿಸ್ತಿನ ಸಿಪಾಯಿ, ಕಾಂಗ್ರೆಸ್ ಪಕ್ಷದ ಶಾಶ್ವತ ಕಾವಲುಗಾರ ಅಂತ. ನಾವು ಅಧಿಕಾರದ ಬಗ್ಗೆ ಹೆಚ್ಚಿಗೆ ತಲೆ ಕೆಡಿಸ್ಕೊಂಡಿಲ್ಲ. ಬಟ್ ಸಿದ್ದರಾಮಯ್ಯ ಸಾಹೇಬ್ರಿಗೆ, ರಾಜ್ಯದ ನಾಯಕರುಗಳಿಗೆ, ರಾಷ್ಟ್ರ ನಾಯಕರುಗಳಿಗೆ ಗೊತ್ತಿದೆ ಯಾರ್ಯಾರು ಪಾರ್ಟಿಲಿ ಏನೇನು ಕೆಲಸ ಮಾಡ್ತಾ ಇದ್ರಂತ. ನನಗೆ ಗೊತ್ತಿರೋದು ಒಂದೇ, ನಾನು ಲಾಬಿ ಮಾಡಲ್ಲ.
ಸಿದ್ದರಾಮಯ್ಯರು ಅವ್ರ ಮನಸ್ಸಿನಲ್ಲಿ ಯಾವ್ದಾದ್ರು ಒಬ್ಬ ವ್ಯಕ್ತಿಗೆ ಮಾಡಬೇಕು ಅಂತ ಬಂದ್ರೆ ಅದನ್ನ ಚೇಂಜ್ ಮಾಡ್ಲಿಕ್ಕೆ ಬ್ರಹ್ಮ ಬಂದರೂ ಆಗಲ್ಲ ಅನ್ನೋ ಮಾತಿದೆ. ಅವ್ರು ಕೊಟ್ಟು ಮಾತಂತೆ ನಡ್ಕೊಂಡಿರೋ ಇತಿಹಾಸನೂ ಕೂಡ ಇದೆ. ನಿಮ್ಗೆ ಅಶೂರ್ ಮಾಡಿದ್ರೆ ವಿಧಾನ ಪರಿಷತ್ತು ಅಥವಾ ಬೇರೆ ರಾಜಕೀಯ ಸ್ಥಾನಮಾನ ಕೊಡ್ತೀನಿ ಅಂತ ಹೇಳಿ?
ರಾಜಕೀಯದ ಬದುಕನ್ನ, ನಿಮ್ಮ ಮಗನ ಬದುಕನ್ನ ನಾನು ಡಿಸೈಡ್ ಮಾಡ್ತೀನಿ ಅಂತ ನಮ್ಮ ಸ್ವಂತ ನಮ್ಮ ತಂದೆಗೆ ಹೇಳಿದ್ಮೇಲೆ ಸಿದ್ದರಾಮಯ್ಯ ಸಾಹೇಬ್ರಿಗೆ ನನ್ನ ರಾಜಕೀಯದ ಬದುಕನ್ನ ಡಿಸೈಡ್ ಮಾಡೋದಕ್ಕೆ, ನಾನು ಏನಾಗಬೇಕು ಅಂತ ನಿರ್ಧಾರ ಮಾಡೋದಕ್ಕೆ ಸಿದ್ದರಾಮಯ್ಯ ಸಾಹೇಬ್ರಿಗೆ ಒಂದು ಅಧಿಕಾರ ಇದೆ. ಸಿದ್ದರಾಮಯ್ಯ ಸಾಹೇಬರು ಕೂಡ ನನಗೆ ತಂದೆ ಸಮಾನರು. ಅವ್ರ ನಿರ್ಧಾರವನ್ನ ಕಾಯ್ತಾ ಇದ್ದೀನಿ. ಸಾಲದಕ್ಕೆ ಅವ್ರ ನಿರ್ಧಾರಕ್ಕೆ ತಲೆ ಬಾಗ್ತೀನಿ.
ನೀವು ಅಪೀಲ್ ಮಾಡಿದ್ರೆ ನಾನು ಆಕಾಂಕ್ಷಿ ಅಂತ ರೇಸಲ್ಲಿ ಇದ್ದೀರಾ ಎಮ್ ಎಲ್ ಸಿ?
ನಾನು ಕೇಳಿದ್ದೀನಿ, ನೂರಕ್ಕೆ ನೂರು ಭಾಗ ನನಗೆ ಈ ಬಾರಿ ಸಾಹೇಬರು ಆಶೀರ್ವಾದ ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ, ಹಂಡ್ರೆಡ್ ಪರ್ಸೆಂಟ್.
ಈಗಾಗಲೇ ಒಕ್ಕಲಿಗರ ಕೋಟೆ ಏನಾಯಿತು ಎಂ ಪಿ ಮಾಡಿದ್ವಿ, ಜಿಲ್ಲೆಯಲ್ಲಿ ಸಾಕಷ್ಟು ಜನ ಒಕ್ಕಲಿಗ ಸಮುದಾಯದ ಶಾಸಕರುಗಳಿದ್ದಾರೆ. ಈಗ ಮತ್ತೊಮ್ಮೆ ಬೇರೆ ನಾಯಕ ಸಮುದಾಯಕ್ಕೆ, ವಾಲ್ಮೀಕಿ ಸಮುದಾಯಕ್ಕೆ ನಾವು ಅವಕಾಶವನ್ನು ಕೊಡಬೇಕು ಅನ್ನೋದು ದೊಡ್ಡ ಮಟ್ಟದಲ್ಲಿ ಚರ್ಚೆ ನಡೀತಾ ಇದೆ.
ನಾನು ಒಕ್ಕಲಿಗರ ಕೋಟನೂ ಅಲ್ಲ, ಅಥವಾ ಅಥವಾ ಬೇರೆ ಬೇರೆ ಜಾತಿ ಕೋಟಗಳಲ್ಲ, ಎಲ್ಲ ಸಮಾಜಕ್ಕೆ ಕೊಡಬೇಕು ಅನ್ನೋದು ನನ್ನ ಅಭಿಪ್ರಾಯನೂ ಹೌದು. ಕೇವಲ ಹತ್ತು ವರ್ಷಗಳಲ್ಲಿ ಎಂಟು ಕ್ರಿಮಿನಲ್ ಮೊಕದ್ದಮೆಗಳು ನನ್ನ ಮೇಲೆ ಇರೋದು. ಯಾವ ವಿಚಾರಕ್ಕೋಸ್ಕರ? ನಾನು ವೈಯಕ್ತಿಕ ವಿಚಾರಕ್ಕಲ್ಲ, ಪಕ್ಷದ ವಿಚಾರಕ್ಕೋಸ್ಕರ.
ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ತವರು ಜಿಲ್ಲೆಯಲ್ಲಿ ಈಗ ವಿಧಾನ ಪರಿಷತ್ನ ಸದಸ್ಯರ ಆಯ್ಕೆಯ ವಿಚಾರದಲ್ಲಿ ಸಾಕಷ್ಟು ಪೈಪೋಟಿ ಏರ್ಪಟ್ಟಿದೆ. ಯಾಕಂದರೆ ಸಿದ್ದರಾಮಯ್ಯನವರು ಎರಡು ಬಾರಿ ರಾಜ್ಯಕ್ಕೆ ಮುಖ್ಯಮಂತ್ರಿ ಆದರೂ ಕೂಡ ಯಾವುದೇ ರಾಜಕೀಯ ಸ್ಥಾನಮಾನ ಪಡೆಯುವ ವಿಚಾರದಲ್ಲಿ ಫೇಲ್ಯೂರ್ ಆಗಿದ್ದಾರೆ. ಈ ಬಗ್ಗೆ ಮಾತಾಡ್ಲಿಕ್ಕೆ ನನ್ನೊಟ್ಟಿಗೆ ಡಾಕ್ಟರ್ ಬಿ ಜೆ ವಿಜಯಕುಮಾರ್ ಇದ್ದಾರೆ, ಅವ್ರನ್ನ ಕೇಳ್ತೀನಿ. ಸರ್ ನಮಸ್ಕಾರ. ಜಿಲ್ಲಾಧ್ಯಕ್ಷರು ಮತ್ತು ನಗರಾಧ್ಯಕ್ಷರ ಸ್ಥಾನ ಅನ್ನೋದು ಒಂದು ರೀತಿ ರಬ್ಬರ್ ಸ್ಟಾಂಪ್ ಇದ್ದಂಗೆ, ನೀವು ಬೇರೆ ಕೂಲಿ ಮಾಡೋದಷ್ಟೇ, ಅಧಿಕಾರ ಮಾಡ್ಲಿಕ್ಕೆ ಬೇರೆಯವರಿದ್ದಾರೆ. ಜಿಲ್ಲಾಧ್ಯಕ್ಷರಿಗೆ ಮೈಸೂರಿನ ಇತಿಹಾಸದಲ್ಲಿ ಒಂದು ಒಳ್ಳೆ ಸ್ಥಾನಮಾನ ಕೊಟ್ಟಿದ್ದು ಉದಾಹರಣೆ ಇಲ್ಲ ಅನ್ನೋ ಒಂದು ಚರ್ಚೆ ನಡೀತಾ ಇದೆ. ವಿಧಾನಸಭೆ ಆಯಿತು, ಎಂ ಪಿ ಚುನಾವಣೆ ಆಯಿತು, ಈಗ ಪರಿಷತ್ ಚುನಾವಣೆ ರೇಸ್ನಲ್ಲಿ ಇದ್ದೀರಾ. ಏನಾದರೂ ನಿಮಗೆ ಆಶಾಭಾವ ಇದೆಯಾ, ಈ ಬಾರಿ ಏನಾದರೂ ನಾನು ವಿಧಾನ ಪರಿಷತ್ ಸದಸ್ಯನ ಆಗ್ತೀನಿ ಅಂತೇಳಿ?
ನಾನು ಮೊದಲೇ ನಿಮ್ಗೆ ಹೇಳಿದ್ದೀನಿ, ಪಾರ್ಟಿಲಿ ನಾನೊಬ್ಬ ಶಿಸ್ತಿನ ಸಿಪಾಯಿ. ಭಾಳಷ್ಟು ಕಡೆ ಹೇಳಿದ್ದೀನಿ ನಾನು ಕಾಂಗ್ರೆಸ್ ಪಕ್ಷದ ಶಾಶ್ವತ ಕಾವಲುಗಾರ ಅಂತ. ನಾವು ಅಧಿಕಾರದ ಬಗ್ಗೆ ಹೆಚ್ಚಿಗೆ ತಲೆ ಕೆಡಿಸ್ಕೊಂಡಿಲ್ಲ. ಬಟ್ ಸಿದ್ದರಾಮಯ್ಯ ಸಾಹೇಬ್ರಿಗೆ, ರಾಜ್ಯದ ನಾಯಕರುಗಳಿಗೆ, ರಾಷ್ಟ್ರ ನಾಯಕರುಗಳಿಗೆ ಗೊತ್ತಿದೆ ಯಾರ್ಯಾರು ಪಾರ್ಟಿಲಿ ಏನೇನು ಕೆಲಸ ಮಾಡ್ತಾಯಿದ್ರಂತ. ನನಗೆ ಗೊತ್ತಿರೋದು ಒಂದೇ, ನಾನು ಲಾಬಿ ಮಾಡಲ್ಲ. ಪಾರ್ಟೀಲಿ ಎಷ್ಟು ವರ್ಷ ಕೆಲಸ ಮಾಡಿದ್ದೀವಿ ಅನ್ನೋದು ಪ್ರತಿಯೊಬ್ಬರು ಕೂಡ ಸತ್ಯ ಗೊತ್ತಿದೆ. ಸಿದ್ದರಾಮಯ್ಯ ಸಾಹೇಬರು ಭಾರತ ರಾಜಕಾರಣದಲ್ಲಿ ಅತ್ಯಂತ ನಂಬಿಕಸ್ಥ ರಾಜಕಾರಣಿಗಳು. ಮಾತು ಕೊಟ್ಟಿರೋದು ಅವ್ರು ಯಾವುದು ಕೂಡ ಮಾತು ತಪ್ಪಿಸಿಲ್ಲ.
ಎಸ್, ಈ ವಿಚಾರದಲ್ಲಿ ಬಿ ಜೆ ವಿಜಯಕುಮಾರ್ ಅವರಿಗೆ ಸಿದ್ದರಾಮಯ್ಯನವರು ಏನು ಮಾತು ಕೊಟ್ಟಿದ್ದಾರೆ, ಯಾವಾಗ ಈಡೇರುತ್ತೆ ಅಂತೇಳಿ? ರಾಜಕೀಯ ಅನ್ನೋದು ಎಲ್ಲರಿಗೂ ಆಸೆ ಇರುತ್ತೆ, ನಾನೊಂದು ಅಧಿಕಾರ ಮಾಡಬೇಕು ಅಂತೇಳಿ. ಯಾರು ಕೂಡ ರಾಜಕೀಯದಲ್ಲಿ ಇದ್ಕೊಂಡು ರಾಜಕೀಯ ಸನ್ಯಾಸಿಗಳಿಲ್ಲ. ಯಾಕಂದರೆ ಇಷ್ಟು ಸುದೀರ್ಘವಾಗಿ ಜಿಲ್ಲಾಧ್ಯಕ್ಷರಾಗಿದ್ದೀರಿ, ರಾಹುಲ್ ಗಾಂಧಿ ಅವ್ರ ಜೊತೆ, ಡಿ ಕೆ she ಅವ್ರ ಜೊತೆ, ದೊಡ್ಡ ದೊಡ್ಡ ಘಟಾನುಘಟಿ ರಾಜಕಾರಣಿಗಳ ಜೊತೆ ವೇದಿಕೆ ಹಂಚ್ಕೊಂಡಿದ್ದೀರಾ, ಸ್ಟ್ರಾಟಜಿ ಮಾಡಿದ್ದೀರಾ, ಪರಿಷತ್ ಚುನಾವಣೆ, local body, M P, M L A ಎಲ್ಲ. ನಿಮ್ಗೇನಾದ್ರು ಒಂದು ಅಧಿಕಾರ ಕೊಡಬೇಕು ಅನ್ನೋ ಸಂದರ್ಭ ಬಂದಾಗ ಬೇರೆ ಬೇರೆ ಸ್ಟ್ಯಾಚ ಸ್ಟ್ರಾಟಜಿಗಳು ರೋಲ್ ಪ್ಲೇ ಆಗ್ತದೆ. ಒಂದು ಸೆಕೆಂಡ್ ಮತ್ತೆ ಮತ್ತೆ ಹಿನ್ನಡೆ ಆಗ್ತಾ ಇದೆ.
ಹೀಗೆ ಆದರೆ ನಿಮ್ಮ ಮುಂದಿನ ನಡೆ ಏನು ಅಂತೇಳಿ?
ಪಾರ್ಟಿ ಪ್ರೆಸಿಡೆಂಟಾಗಿ ಕೆಲಸ ಮಾಡಿದ್ರಿ, ನನಗೆಲ್ಲ ರೀತಿ ಸಹಕಾರಗಳನ್ನು ಕೊಟ್ಟಿದ್ದಾರೆ. ಪಾರ್ಲಿಮೆಂಟ್ಗೆ ಟಿಕೆಟ್ ಕೇಳಿದಾಗ ಸ್ವತಃ ನಮ್ಮ ತಂದೆಯವರು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದರು, ನಮ್ಮ ತಾಲೂಕಿನ ಜನ ಭೇಟಿ ಮಾಡಿದ್ರು. ನಮ್ಮ ತಂದೆಯವ್ರ ಜೊತೆ ಅವ್ರಿಗೆ ಭಾರಿ ಒಡನಾಟ ಇದೆ. ಸಿದ್ದರಾಮಯ್ಯ ಸಾಹೇಬರು ನಮ್ಮ ತಂದೆಯವ್ರಿಗೊಂದು ಮಾತು ಹೇಳ್ತಾರೆ, ನಮ್ಮ ತಂದೆಯವ್ರು ಕೇಳ್ತಾರೆ ಏನಂತ, ನನ್ನ ಮಗ ಒಂದು ಅವಕಾಶ ಕಲ್ಪಿಸಿ ಅಂತ ಕೇಳ್ತಾ ಇದ್ದಾನೆ, ನನಗೆ ವಯಸ್ಸಾಗಿದೆ, ನನಗೆ ಎಂಬತ್ತೈದು ವರ್ಷ ವಯಸ್ಸಾಗ್ತಾ ಇದೆ, ನೀವು ಈ ಜಿಲ್ಲಾಧ್ಯಕ್ಷ ನನ್ನ ಮಗನ ನೀವು ಸ್ವಂತ ಮಗನ ರೀತಿ ಕನ್ಸಿಡರ್ ಮಾಡಿ ರಾಜಕೀಯದ ಬದುಕನ್ನು ಕೊಡಬೇಕು ಅಂತ ನಮ್ಮ ತಂದೆಯವ್ರು ಕೇಳ್ಕೊಂಡಾಗ ನಮ್ಮ ತಂದೆಗೆ ಒಂದೇ ಮಾತು ಹೇಳಿದ್ರು ಸಿದ್ದರಾಮಯ್ಯ ಸಾಹೇಬ್ರು, ಏನಂತಂದರೆ, ಜವರೇಗೌಡ್ರೆ ನೀವು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ, ನೀವು ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನ ವಹಿಸಿ, ನಿಮ್ಮ ಮಗನ ರಾಜಕೀಯದ ಜೀವನ ಏನಾಗಬೇಕು ಏನು ಮಾಡಬೇಕು ಅಂತ ನಾನು ಡಿಸೈಡ್ ಮಾಡ್ತೀನಿ ಅಂತ ನಮ್ಮ ತಂದೆಯವ್ರಿಗೆ ಅವತ್ತೇ ಹೇಳವ್ರೆ. ಆದ್ದರಿಂದ ಅವ್ರ ಮಾತು ವೇದವಾಕ್ಯ. ಅವರು ಒಬ್ಬ ಮಾತಾಡಿದ್ದಾರೆ ಅಂದರೆ ಶಿವ ಶಿವನೇ ಹೇಳಿದ್ದಾನೆ ಅಂತ.
ಅಂದರೆ ಸಿದ್ದರಾಮಯ್ಯವ್ರ ಮನಸ್ಸು ಸಿದ್ದರಾಮಯ್ಯರು ಅವ್ರ ಮನಸ್ಸಿನಲ್ಲಿ ಯಾವ್ದಾದ್ರು ಒಬ್ಬ ವ್ಯಕ್ತಿಗೆ ಮಾಡಬೇಕು ಅಂತ ಬಂದರೆ ಅದನ್ನು ಚೇಂಜ್ ಮಾಡ್ಲಿಕ್ಕೆ ಬ್ರಹ್ಮ ಬಂದರೂ ಆಗಲ್ಲ ಅನ್ನೋ ಮಾತಿದೆ. ಅವ್ರು ಕೊಟ್ಟ ಮಾತಂತೆ ನಡ್ಕೊಂಡಿರೋ ಇತಿಹಾಸನೂ ಕೂಡ ಇದೆ. ನಿಮ್ಗೆ ಅಶೂರ್ ಮಾಡಿದ್ರೆ ವಿಧಾನ ಪರಿಷತ್ತು ಅಥವಾ ಬೇರೆ ರಾಜಕೀಯ ಸ್ಥಾನಮಾನ ಕೊಡ್ತೀನಿ ಅಂತೇಳಿ?
ರಾಜಕೀಯದ ಬದುಕನ್ನ ನಿಮ್ಮ ಮಗನ ಬದುಕನ್ನ ನಾನು ಡಿಸೈಡ್ ಮಾಡ್ತೀನಿ ಅಂತ ನಮ್ಮ ಸ್ವಂತ ನಮ್ಮ ತಂದೆಗೆ ಹೇಳಿದ್ಮೇಲೆ ಸಿದ್ದರಾಮಯ್ಯ ಸಾಹೇಬ್ರಿಗೆ ನನ್ನ ರಾಜಕೀಯದ ಬದುಕನ್ನು ಡಿಸೈಡ್ ಮಾಡೋದಕ್ಕೆ ನಾನು ಏನಾಗಬೇಕು ಅಂತ ನಿರ್ಧಾರ ಮಾಡೋದಕ್ಕೆ ಸಿದ್ದರಾಮಯ್ಯ ಸಾಹೇಬ್ರಿಗೆ ಒಂದು ಅಧಿಕಾರ ಇದೆ. ಸಿದ್ದರಾಮಯ್ಯ ಸಾಹೇಬರು ಕೂಡ ನನಗೆ ತಂದೆ ಸಮಾನರು. ಅವ್ರ ನಿರ್ಧಾರವನ್ನು ಕಾಯ್ತಾ ಇದ್ದೀನಿ. ಸಾಲದಕ್ಕೆ ಅವ್ರ ನಿರ್ಧಾರಕ್ಕೆ ತಲೆ ಬಾಗ್ತೀನಿ. ಮತ್ತು ಅವರೊಂದು ದೊಡ್ಡ ರಾಷ್ಟ್ರದ ಮೇರು ವ್ಯಕ್ತಿತ್ವ ರಾಜಕಾರಣದಲ್ಲಿ, ಅವ್ರಿಗೆ ಏನು ಮಾಡಬೇಕಂತ ಗೊತ್ತಿದೆ. ಆ ಕಾರಣಕ್ಕೋಸ್ಕರ ನನಗೆ ಅವ್ರ ಬಗ್ಗೆ ಭಾರಿ ದೊಡ್ಡ ಮಟ್ಟದ ನಂಬಿಕೆ ಮತ್ತು ಅಭಿಮಾನ ಇದೆ.
ನೀವು ಆಕಾಂಕ್ಷಿನ ಇಲ್ವಾ ಅಂತ ಈಗ ಪರಿಷತ್ನಲ್ಲಿ ಏಳು ಜನ ಆಯ್ಕೆ ಮಾಡ್ತಕ್ಕಂಥ ವಿಚಾರ ನಡೀತಾ ಇದೆ.
ಕೇಳಿ ಕೇಳಿದ್ವಿ ಕೇಳಿದ್ವಿ
ಯಾಕಂದರೆ ಯಾರು ಪಕ್ಷಕ್ಕೆ ತುಂಬ ಗಟ್ಟಿಯಾಗಿ ಕೆಲಸ ಮಾಡ್ತಿರ್ತಾರೆ ಆ ಥರದವ್ರಿಗೆ ಪಕ್ಷ ಗುರುತಿಸ್ತಕ್ಕಂಥ ಕೆಲಸ ಆಗ್ತಿದೆ. ನೀವು ಅಪೀಲ್ ಮಾಡಿದ್ದೀರಾ, ನಾನು ಆಕಾಂಕ್ಷಿ ಅಂತ ರೇಸಲ್ಲಿದ್ದೀರಾ ಎಮ್ ಎಲ್ ಸಿಗೆ?
ನಾನು ನಾನು ಕೇಳಿದ್ರಿ, ಸಾಹೇಬ್ರಿಗೂ ಕೂಡ ಗಮನಕ್ಕೆ ಬಂದಿದೆ, ರಾಜ್ಯ ಸಮಿತಿ ಗಮನಕ್ಕಿದೆ, ಹೈಕಮಾಂಡ್ ಗಮನಕ್ಕಿದೆ. ಇಲ್ಲಿ ಏನಾಗುತ್ತೆ ಅಂತಾರೆ, ಪಾರ್ಟಿಲಿ ಕೆಲಸ ಮಾಡಿರೋರಿಗೆ ಪ್ರತಿ ವಿಧಾನ ಪರಿಷತ್ನಲ್ಲಿ ಪ್ರತಿ ಸಂದರ್ಭ ಬಂದಾಗ ಪಾರ್ಟಿಲಿ ಹೆಚ್ಚಿನ ಕೆಲಸ ಮಾಡಿದ್ರಿಗೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಈಗ ಹರೀಶ್ ಕುಮಾರ್ ಅಂತ ಒಬ್ಬರನ್ನ ಈಗ ಅವ್ರ ಪೀರಿಯಡ್ ಮುಗೀತು, ಅವರು ಕೂಡ ಹಿಂದೆ ಜಿಲ್ಲಾಧ್ಯಕ್ಷ ಕೆಲಸ ಮಾಡಿದ್ರು. ಆದ್ದರಿಂದ ನೂರಕ್ಕೆ ನೂರು ಭಾಗ ನನಗೆ ಈ ಬಾರಿ ಸಾಹೇಬರು ಆಶೀರ್ವಾದ ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ, ಹಂಡ್ರೆಡ್ ಪರ್ಸೆಂಟ್.
ಡಿ ಕೆ ಶಿವಕುಮಾರ್ ಅವ್ರು ಹೇಳಿದರು, ಯಾರು ಕೆಲಸ ಮಾಡ್ತಾರೆ, ಯಾರು ಓಟ್ ಹಾಕ್ತಾರೆ ಅವ್ರಿಗೇನೆ ಪಕ್ಷ ಮಣೆ ಆಗುತ್ತೆ, ನಮ್ಗೆ ಹಾರ್ಡ್ ವರ್ಕ್ ಮಾಡೋರು ಬೇಕು ಅಂತೇಳಿ.
ಅಧ್ಯಕ್ಷರನ್ನ ನಾವು ಸೋಮವಾರ ನಮ್ಮ ಕೆಲವು ಮುಖಂಡರುಗಳೆಲ್ಲ ಭೇಟಿ ಮಾಡಬೇಕು ಅಂತಿದ್ದಾರೆ.
ಮೈಸೂರು ಜಿಲ್ಲೆಯವರ
ಮೈಸೂರು ಜಿಲ್ಲೆಯವರು ರಾಜ್ಯಾಧ್ಯಕ್ಷನು ಭೇಟಿ ಮಾಡ್ತಾ ಇದ್ದಾರೆ. ಭೇಟಿ ಅದೇ ಇದೇ ವಿಚಾರಕ್ಕೆ ಒಂದು ಅವಕಾಶ ಕಲ್ಪಿಸಿ ಅಂತ ಭೇಟಿ ಮಾಡ್ತಾ ಇದೆ.
ಏನು ಉದ್ದೇಶ ಬೇಟ ನಿಯೋಗನ ಏನು?
ಇಲ್ಲ, ಒಂದು ನಮ್ಮ ಕೆಲವು ನಮ್ಮ ಭಾಗದ ಕೆಲವು ಸಮ ಎಲ್ಲ ಸಮಾಜ ಲೀಡರ್ಗಳು ಅಧ್ಯಕ್ಷನು ಭೇಟಿ ಮಾಡ್ತಾಯಿದ್ದಾರೆ, ಖರ್ಗೆ ಸಾಹೇಬ್ರನ್ನು ಭೇಟಿ ಮಾಡ್ತಾರೆ, ಮತ್ತೊಂದು ಬಾರಿ ಕ ಸಿದ್ದರಾಮಯ್ಯ ಸಾಹೇಬ್ರನ್ನು ಭೇಟಿ ಮಾಡ್ತಾ ಇದ್ದಾರೆ. ನಮ್ಮ ಪಿರಿಯಾಪಟ್ಟಣದವರು, ಹುಣಸೂರಿನವರು, ಎಚ್ ಡಿ ಕೋಟೆಯವರು, ಮೈಸೂರು ಜಿಲ್ಲೆ ಲೀಡರ್ಗಳು, ಮತ್ತು ರೈತ ಸಂಘದ ನಾಯಕರು, ಡಿ ಎಸ್ ಎಸ್ನ ನಾಯಕರುಗಳು, ಪ್ರಗತಿಪರವಾದಂಥ ನಾಯಕರು, ಈ ಥರದ ಎಲ್ಲ ಸಮಾಜ ಲೀಡರ್ಗಳು ಎಲ್ಲರನ್ನೂ ಮತ್ತೆ ಭೇಟಿ ಮಾಡಿ ನಿರ್ಧ ಒಳ್ಳೆ ನಿರ್ಧಾರ ತಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಈಗ ಕೂಡ ಇವತ್ತು ಬೆಳಗ್ಗೆನೂ ಕೂಡ ಕಿಂಗ್ಸ್ ಕೋರ್ಟಲ್ಲಿ ರೈತ ಸಂಘದ ನಾಯಕರು, ಪ್ರಗತಿಪರರು, ಸಾಹಿತಿಗಳು ಬೆಳಗ್ಗೆನೂ ಕೂಡ ಅವ್ರು ಹೇಳಿದ್ದಾರೆ. ನನಗೆ ಈಗ ಒಂದು ಯಾರೋ ಕ್ಲಿಪ್ ಕಳಿಸಿದ್ರು, ಮೈಸೂರಿನ ರೈತರ ಪ್ರಗತಿಪರರ ದಲಿತ ಹೋರಾಟದ ಪ್ರತಿನಿಧಿಯಾಗಿ ವಿಧಾನ ಪರಿಷತ್ಗೆ ನಮ್ಮ ವಿಜಯ್ ಕುಮಾರ್ ಹೋಗಬೇಕು ಅಂತ ಸ್ವತಃ ಕಾಳ್ಚನ್ನೇಗೌಡರು, ಪ್ರೊಫೆಸರ್ ಕಾಳ್ಚನ್ನೇಗೌಡರು ಮತ್ತು ನಮ್ಮ ಭಗವಾನ್ ಅವರು ಅದನ್ನು ಪ್ರಸ್ತಾಪ ಮಾಡಿದ್ದಾರೆ.
ನಿಮ್ಮದೇ ಕ್ಷೇತ್ರದ ಶಾಸಕರು, ಪಶುಸಂಗೋಪನೆ ಸಚಿವರು, ಚಾಮರಾಜನಗರ ಜಿಲ್ಲೆಯ ಉಸ್ತುವಾರಿ ಸಚಿವರು ನಿಮ್ಮ ಬಗ್ಗೆ ಯಾವ ಒಪಿನಿಯನ್ ಹೊಂದಿದ್ದಾರೆ? ನಿಮ್ಮ ಪರವಾಗಿ ಬ್ಯಾಟಿಂಗ್ ಆಡ್ತಿದ್ದೀರಾ ಅಥವಾ ನಿಮ್ಮ ರಾಜಕೀಯಕ್ಕೆ ಅಡ್ಗಾಲ್ ಆಗ್ತಿದ್ದೀರಾ? ಏನು ನಡೀತಿದೆ ಪಿರಿಯಾಪಟ್ಟಣದಲ್ಲಿ?
ಮಾನ್ಯ ಸಚಿವರು ನನಗೆ ಅವರು ಕೂಡ ತಂದೆ ಸಮಾನರು. ನಮ್ಮ ತಾಲೂಕಿನ ಜನ ಒಂದು ಇನ್ನೂರು ಜನ ಅವ್ರನ್ನ ಹೋಗಿ ಭೇಟಿ ಮಾಡಿ ಕೇಳ್ಕೊಂಡ್ರು. ಸ್ವತಃ ಸಚಿವರು ಪಾರ್ಲಿಮೆಂಟ್ ಮಿಸ್ ಆಗಿದೆ, ನಮ್ಮ ಜಿಲ್ಲಾಧ್ಯಕ್ಷರಿಗೆ ವಿಧಾನ ಪರಿಷತ್ಗೆ ಕೊಡಿಸೋ ಜವಾಬ್ದಾರಿ ನನಗೂ ಸೇರಿದೆ ಅಂತೇಳಿ ನಮ್ಮ ತಾಲೂಕಿನ ಜನ ಕರ್ಕೊಬಂದು ನಮ್ಮ ತಂದೆಯವರು ಇದ್ದಾಗಲೇ ಮುಖ್ಯಮಂತ್ರಿಗಳಿಗೆ ಫೋರ್ ಡೇಸ್ ಆಯಿತು ಅಂತ, ಫೈವ್ ಡೇಸ್ ಆಯ್ತು ಅನ್ಸ ಫೈವ್ ಡೇಸ್ ಆಯಿತು. ಮುಖ್ಯಮಂತ್ರಿಗಳ ಮನೇಲಿ ಮಹಾದೇವಪ್ಪರು ಕೂರಿಸ್ಕೊಂಡು, ನಮ್ಮ ತಾಲೂಕಿನ ಲೀಡರ್ಗಳನ್ನ ಕೂರಿಸ್ಕೊಂಡು, ನನ್ನ ನಿಲ್ಲಿಸ್ಕೊಂಡು ವಿಜಯ್ ಕುಮಾರ್ಗೆ ಅವಕಾಶ ಕೊಡಲೇಬೇಕು ಅಂತ ತಾಲೂಕು ನಿಯೋಗದ ನೇತೃತ್ವ ಮತ್ತೆ ಆಗಲೇಬೇಕು ಅಂತ ಹಠ ಹಿಡಿದಿರೋರು ವೆಂಕಟೇಶಣ್ಣ. ನಾನು ಅದಕ್ಕೆ ಕೃತಜ್ಞತೆ ಸಲ್ಲಿಸ್ತೇನೆ.
ಯಾಕಂದರೆ ಈಗ ಇನ್ನೊಂದು ದೊಡ್ಡ ಮಟ್ಟದ ಚರ್ಚೆ ನಡೀತಾ ಇದೆ. ಯಾಕಂದರೆ ನೀವು ಜಿಲ್ಲಾಧ್ಯಕ್ಷಿದ್ರೆ ನಿಮಗೆ ಗಮನಕ್ಕೆ ಬಂದಿರುತ್ತೆ. ಈಗಾಗಲೇ ಒಕ್ಕಲಿಗರ ಕೋಟೆ ಏನಾಯಿತು, ಎಂ ಪಿ ಮಾಡಿದ್ವಿ, ಜಿಲ್ಲೆಯಲ್ಲಿ ಸಾಕಷ್ಟು ಜನ ಒಕ್ಕಲಿಗ ಸಮುದಾಯದ ಶಾಸಕರುಗಳಿದ್ದಾರೆ. ಈಗ ಮತ್ತೊಮ್ಮೆ ಬೇರೆ ನಾಯಕ ಸಮುದಾಯಕ್ಕೆ ಅಥವಾ ವಾಲ್ಮೀಕಿ ಸಮುದಾಯಕ್ಕೆ ನಾವು ಅವಕಾಶವನ್ನು ಕೊಡಬೇಕು ಅನ್ನೋದು ದೊಡ್ಡ ಮಟ್ಟದಲ್ಲಿ ಚರ್ಚೆ ನಡೀತಾ ಇದೆ. ಈ ವಿಚಾರದಲ್ಲಿ ಮಾತಾಡಿ.
ಇಲ್ಲಿ ಎಂಟು ಏಳು ಎಂಟು ಅವಕಾಶಗಳಿದೆ. ನಾನು ಒಕ್ಕಲಿಗರ ಕೋಟನೂ ಅಲ್ಲ, ಅಥವಾ ಅಥವಾ ಬೇರೆ ಬೇರೆ ಜಾತಿ ಕೋಟಗಳಲ್ಲ, ಎಲ್ಲ ಸಮಾಜಕ್ಕೆ ಕೊಡಬೇಕು ಅನ್ನೋದು ನನ್ನ ಅಭಿಪ್ರಾಯನೂ ಹೌದು. ಆದರೆ ನಮ್ಮದೇನು ಅಂತಂದರೆ ಪಾರ್ಟಿಲಿ ಲಾಂಗ್ ಸ್ಟ್ಯಾಂಡ್ ಕೆಲಸ ಮಾಡಿರೋರಿಗೆ ನಮ್ಮಲ್ಲಿ ಎಪ್ಪತ್ತು ವರ್ಷದಿಂದ ಒಂದು ಇತಿಹಾಸ ಇದೆ, ಅದು ಭಾಳ ಜನಕ್ಕೆ ಗೊತ್ತಿಲ್ಲ. ಎಸ್ ಸಿಂದ ಕೊಡಬೇಕು, ಎಸ್ ಟಿಂದ ಕೊಡಬೇಕು, ಒಕ್ಕಲಿಗರು ಕೊಡಬೇಕು, ಕುರುಬರು ಕೊಡಬೇಕು ಅನ್ನೋದು ಅದು ಸೆಕೆಂಡ್ರಿ. ಇಲ್ಲಿ ನ ವಿಧಾನ ಪರಿಷತ್ ಕಳಿಸುವಾಗ ಎಮ್ ಎಲ್ ಎಗಳಿಂದ ಆಯ್ಕೆ ಆಗುವಂಥ ಈ ಸಿಸ್ಟಮ್ ಇದೆಯಲ್ಲ, ಈ ಎಲೆಕ್ಷನ್ಗೆ ಎರಡು ಜನಕ್ಕೆ ಪ್ರತಿ ಬಾರಿ ಪ್ರತಿ ಹಂತದಲ್ಲಿ ಆರು ವರ್ಷಕ್ಕೆ ಆರು ವರ್ಷಕ್ಕೊಂದ್ಸರಿ ಎರಡು ಜನಕ್ಕೆ ಪಾರ್ಟಿಲಿ ಲಾಂಗ್ ಸ್ಟ್ಯಾಂಡ್ ಕೆಲಸ ಮಾಡಿರೋರಿಗೆ ಆರ್ಗನೈಸೇಷನ್ಸ್ ರಿಸರ್ವೇಷನ್ಸ್ ಇದೆ. ಹೌದೌದು, ಅದು ಭಾರಿ ಜನಕ್ಕೆ ಗೊತ್ತಿಲ್ಲ. ಆರ್ಗನೈಸೇಷನ್ ರಿಸರ್ವೇಷನ್ಸ್ ಅಂತಂದರೆ ಎಲ್ಲಿ ಅನ್ಯಾಯ ಆಗಿದೆ ಅವರನ್ನು, ಮತ್ತು ಪಾರ್ಟಿಲಿ ಲಾಂಗ್ ಸ್ಟ್ಯಾಂಡ್. ಈಗ ನಾನು ನೈಂಟಿ ಏಯ್ಟಲ್ಲಿ ವಿದ್ಯಾರ್ಥಿ ಕಾಂಗ್ರೆಸ್ಗೆ ಬಂದನು ಐದು ವರ್ಷ, ಅದಾದ ಮೇಲೆ ಎರಡು ಸಾವಿರದ ಹತ್ತರಲ್ಲಿ ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿ ಐದು ವರ್ಷ ಆಯಿತಾ. ಅದಾದಮೇಲೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಡಿ ಸಿ ಸಿ ಪ್ರೆಸಿಡೆಂಟು. ಇಪ್ಪತ್ತೆರಡು ವರ್ಷ ಕರ್ನಾಟಕದಲ್ಲಿ ಒಂದೇ ಜಿಲ್ಲೆಯಲ್ಲಿ ಕ್ಯೂ ಒಂದೇ ಜಿಲ್ಲೆಯಲ್ಲಿ ಒಂದೇ ಪಕ್ಷದಲ್ಲಿ, ಎಲ್ಲ ಒಂದೇ ಪಾರ್ಟಿ ಬಿಡಿ, ನಮ್ಮ ತಂದೆ ನಮ್ಮ ತಾತ ನಮ್ಮ ಮುತ್ತಾತ ಎಲ್ಲ ಕಾಂಗ್ರೆಸ್ನವರೇ.
ನಮ್ಮದು ಮೂರನೇ ತಲೆಮಾರು ನಂದು. ಇಪ್ಪತ್ತೆರಡು ವರ್ಷ ಕ್ಯೂ ನಿಂತು ಪಾರ್ಟಿಲಿ ಕೆಲಸ ಮಾಡಿ ನಾನ್ ಕಾಂಟ್ರವರ್ಷಿಯಲ್, ಒಂದೇ ಒಂದು ಕಪ್ಪು ಚುಕ್ಕಿ ಇಲ್ದೇ ಪಾರ್ಟಿನ ಸಂಘಟನೆ ಮಾಡಿದಂಥ ಹೆಗ್ಗಳಿಕೆ. ಅಷ್ಟೇ ಅಲ್ಲ, ಇನ್ನೊಂದು ಹೇಳ್ತಾ ಇದ್ದೀನಿ, ನನಗೆ ನೆನಪಾಯಿತು. ಕೇವಲ ಹತ್ತು ವರ್ಷಗಳಲ್ಲಿ ಎಂಟು ಕ್ರಿಮಿನಲ್ ಮೊಕದ್ದಮೆಗಳು ನನ್ನ ಮೇಲಿರೋದು. ಯಾವ ವಿಚಾರಕ್ಕೋಸ್ಕರ? ನಾನು ವೈಯಕ್ತಿಕ ವಿಚಾರಕ್ಕಲ್ಲ, ಪಕ್ಷದ ವಿಚಾರಕ್ಕೋಸ್ಕರ. ಅಷ್ಟೇ ಅಲ್ಲ, ನ ನಮ್ಮ ಹುಣಸೂರು ಉಪಚುನಾವಣೆ ನಡೆದಾಗ ಇಲ್ಲಿ ನಮ್ಮ ಮಹೇಶ್ ಎಲ್ಲ ಇದ್ದಾರೆ. ಹೊಸರಾಮನಹಳ್ಳಿಲಿ ಅನಿಲ್ ಚಿಕ್ಕಮಾದು ಮೇಲೆ ಗಲಾಟೆ ಆಯಿತು ಅಂತ ನಾನು ಬೆಂಕಿಪುರದಲ್ಲಿದ್ದವನು ಕಾರ್ ತಗೊಂಡು ಓಡೋದೆ. ಅನಿಲ್ ಚಿಕ್ಕಮಾದವರು ಎಮ್ ಎಲ್ ಎ ಕರೆದ್ರು, ಅಧ್ಯಕ್ಷ ಇಲ್ಲಿ ಗಲಾಟೆ ಆಗ್ತದೆ ಬನ್ನಿ ಅಂತ. ನಾನು ಹೋದೆ. ಹೋದ ತಕ್ಷಣ ಅನಿಲ್ ಚಿಕ್ಕಮಾಧವನ ಸುತ್ತುವರೆದು ಬಿಟ್ಟಿದ್ರು. ಅಲ್ಲಿ ಬಿ ಜೆ ಪಿಯವರೇನು ಪ್ರಾಬ್ಲಮ್ ಆಗಿತ್ತು. ಸೋಮಣ್ಣ ಇಲ್ಲಿ ಇನ್ಚಾರ್ಜ್ ಮಂತ್ರಿ ಇದ್ರು. ಅಲ್ಲಿ ಅನಿಲ್ ಚಿಕ್ಕಮಾದು ವಿಚಾರಕ್ಕೆ ಗಲಾಟೆ ಆಗಿದೆ ಅನ್ನೋ ಕಾರಣಕ್ಕೋಸ್ಕರ ಅಲ್ಲಿ ಈ ಇದಿರುತ್ತೆ, ಎಲೆಕ್ಷನ್ ಟೈಮಲ್ಲಿ ಇದಿರುತ್ತೆ, ಏನೋ ನೀತಿ ಸಮಿತಿ ಇರುತ್ತೆ. ಅಲ್ಲಿ ನಾನು ಹೋದ ಸಂದರ್ಭದಲ್ಲಿ ಅಲ್ಲಿ ಬೇರೆ ಬೇರೆ ಕಾರಣಗಳಿಗೆ ಅಲ್ಲಿ ಏನೋ ಒಂದು ಘಟನೆ ನಡೆಯಿತು. ಅದರಲ್ಲಿ ನನ್ನ ಎ ಒನ್ ಮಾಡಿದ್ರು, ಅನಿಲ್ ಚಿಕ್ಕಮಾದನ ಎ ಟೂ ಮಾಡಿದ್ರು. ನಿಮ್ಗೊಂದು ಸತ್ಯ ಗೊತ್ತಿರಲಿ, ನನಗೆ ಹುಣಸೂರಿನಲ್ಲಿ ನನಗೂ ಎಮ್ ಎಲ್ ಎ ಅವ್ರಿಗೆ ಹುಣಸೂರು ಕೋರ್ಟು ಬೇಲ್ ಕೊಡಲಿಲ್ಲ. ಮೈಸೂರು ಕೋರ್ಟ್ಗೆ ಹೋದ್ವಿ, ಮೈಸೂರು ಕೋರ್ಟ್ ಬೇಲ್ ಕೊಡಲಿಲ್ಲ. ನಿಮ್ಗೆ ಗೊತ್ತಾ, ನನ್ನ ಮೇಲೆ ಆರು ಸೆಕ್ಷನ್ನ ಒಂದೇ ಕೇಸ್ಗೆ ಹಾಕಿದ್ರು. ಆರು ಸೆಕ್ಷನ್ ನನ್ನ ಮೇಲೆ, ನಾನೇ ಎ ಒನ್ನು. ಆದರೆ ನಾನು ಕೇರ್ ಮಾಡಲಿಲ್ಲ. ಲಾಸ್ಟ್ಗೆ ಒಂದು ವರ್ಷಗಳ ಕಾಲ ನನಗೆ ಆಂಟಿಸಿಪೇಟ್ರಿ ಬೇಲಲ್ಲಿದ್ದು, ಇದು ಯಾರಿಗೂ ಇತಿಹಾಸ ಗೊತ್ತಿಲ್ಲ. ಒಂದು ವರ್ಷಗಳ ಕಾಲ ಆಂಟಿಸಿಪೇಟ್ರಿ ಬೇಲಲ್ಲಿದ್ದು ನಿಮ್ಗೆ ಗೊತ್ತಿರಲಿ. ಆಂಟಿಸಿಪೇಟ್ರಿ ಬೇಲಲ್ಲಿ ಯಾರಿರ್ತಾರೆ ಅವ್ರನ್ನ ಯಾವ ಕಾಲದಲ್ಲೂ ಯಾವ ಸಂದರ್ಭದಲ್ಲಿ ಬೇಕಾದ್ರೂ ಅವ್ರನ್ನ ಅರೆಸ್ಟ್ ಮಾಡ್ಬೋದು. ಆದರೆ ಒಂದು ವರ್ಷಗಳ ನಂತರ ಚಂದ್ರಮೌಳಿ ಅಂತ ಹೈಕೋರ್ಟ್ ಲಾಯರು ನಿಮ್ಗೆ ಗೊತ್ತಿದೆ, ನನಗೆ ಮತ್ತು ಅನಿಲ್ ಚಿಕ್ಕಮಾದವ್ರಿಗೆ ಹೈಕೋರ್ಟಲ್ಲಿ ಬೇಲ್ ಕೊಟ್ಟರು. ನನಗೆ ಮೊನ್ನೆ ನನಗೆ ಬೇಲ್ ಆಗಿರೋದು. ನಾನು ಗಲಾಟೆ, ನಾನು ಹೋರಾಟ ಮಾಡಿದ್ದು ಯಾವ್ದಕ್ಕೋಸ್ಕರ? ನನಗೋಸ್ಕರ, ನನ್ನ ಜಮೀನಿಗೋಸ್ಕರ ಅಲ್ಲ, ನನ್ನ ಕುಟುಂಬಕ್ಕೋಸ್ಕರ ಅಲ್ಲ. ಯಾರಿಗೆ ಇಷ್ಟು ಭಾರಿ ಲಾಂಗ್ ಸ್ಟ್ಯಾಂಡ್ ಎಂಟು ಕ್ರಿಮಿನಲ್ ಮಕ್ ಮತ್ತು ಇನ್ನೊಂದು ತಿಳ್ಕೊಳ್ಳಿ, ಎರಡೇ ಕೇಸ್ಗಳು ಕ್ಲಿಯರ್ ಆಗಿದ್ದು, ಇನ್ನೂ ಆರು ಕೇಸ್ಗಳು ಹಂಗೆ ಇದೆ, ಇನ್ನೂ ಕೋರ್ಟ್ಗೆ ಹೋಗ್ತದೆ.
ಅಷ್ಟೊಂದು ಸುದೀರ್ಘವಾಗಿ ಹೋರಾಟ ಮಾಡ್ತೀರಾ, ಬೆಳಗ್ಗೆ ಎದ್ದು ಕೇಸ್ಗಳು ಹಾಕ್ಸ್ಕೊ ಬರ್ತೀರಾ, ಯಾಕ್ರಿ ಬೇಕು ನಿಮ್ಗೆ ರಾಜಕಾರಣ? ಮನೇಲಿ ಈ ಕಡೆ ಅಧಿಕಾರನೂ ಕೊಡಲ್ಲ, ಯಾಕೆ ಸುಮ್ಮನೆ ಅಂತೇನೋ ನಿಮಗೆ ಪ್ರಶ್ನೆ ಮಾಡಲಿಲ್ವಾ?
ಇಲ್ಲ, ನಮ್ಮ ಮನೇಲೂ ಆ ಥರದ ಪ್ರಾಬ್ಲಮ್. ನಮ್ಮ ತಂದೆ ಒಂದು ತಿಳ್ಕೊಳ್ಳಿ, ನಾನು ರಾಜಕೀಯಕ್ಕೆ ಹೋಗ್ಬಾರ್ದು ಅಂತ ನಮ್ಮ ತಂದೆ ಭಾರಿ ಹಠ ಹಿಡಿದವರು. ಯಾಕೆಂದರೆ ನಮ್ಮ ತಂದೆನೂ ಕೂಡ ಕಾಳ್ಮರಿಗೌಡರ ಜೊತೆ ರಾಜಕಾರಣ ಮಾಡಿದವರು, ನಮ್ಮ ತಾತನೂ ಕೂಡ ಕರಿಗೌಡರು ಅಂತ ರಾಜಕಾರಣದಲ್ಲಿದ್ದು. ನನ್ನನ್ನು ಓದಿಸಿ ದೊಡ್ಡ ಮನುಷ್ಯನ ಮಾಡಬೇಕು ಅಂತ ಎಮ್ ಎಸ್ ಅವಳಿ ಮಾಡಿ ಡಾಕ್ಟ್ರೇಟ್ ಮಾಡಿಸಿದ್ರು. ನಾನು ಯಾವ ದೊಡ್ಡ ಮನುಷ್ಯ ಅನ್ನೋ ಲೆಕ್ಕಾಚಾರದಲ್ಲಿ ನಮ್ದು ಏನಾಯಿತು ಅಂತಂದರೆ, ರಾಜಕಾರಣಕ್ಕೆ ಬಂದ್ವಿ. ಅಂದರೆ ವಿದ್ಯಾರ್ಥಿ ಹೋರಾಟದಲ್ಲಿದ್ವಿ, ವಿದ್ಯಾರ್ಥಿ ಸಂಘದಲ್ಲಿದ್ವಿ, ಹಂಗೆ ರಾಜಕಾರಣಕ್ಕೆ ಬಂದ್ವಿ. ನಮ್ಮ ತಂದೆಗೆ ನಮ್ಮ ತಾಯಿಗೆ ನಾನು ರಾಜಕಾರಣಕ್ಕೆ ಬಂದಿರೋದು ಭಾರಿ ವಿರೋಧ ಇದೆ. ಆದರೆ ಅವ್ರಿಗೇನಾಗ್ಬಿಟ್ಟಿದೆ ಅಂತಂದರೆ, ನನ್ನ ಕಂಟ್ರೋಲ್ ಮಾಡಿ, ಅಂದರೆ ನಾನು ಇಪ್ಪತ್ತು ವರ್ಷ ಇಪ್ಪತ್ತೆರಡು ವರ್ಷ ಕೂಲಿ ಮಾಡಿಬಿಟ್ಟಿದ್ದೀನಲ್ಲ, ನಾನು ವಾಪಸ್ ಹೋಗೋಕ್ಕಾಯ್ತಲ್ಲ.
ಅಂದರೆ ಈಗ ಕೂಲಿ ಮಾಡಿದರೆ ಅದಕ್ಕೆ ಸಂಬಳ ಕೇಳ್ತಿದ್ರಿ, ಕೂಲಿ ಕೂಲಿ ಮಾಡಿರೋದಕ್ಕೆ ಮತ್ತೆ ಇನ್ನೇನು?
ಸಂಬಳ ಕೇಳ್ತಾ ಇಲ್ಲ. ಸಂಬಳ ಅಂದರೆ ಏನು ನನಗೆ ಅನ್ಸೋದು ಏನಂತಾರೆ, ಕೆಲವು ಟೈಮು ನನ್ನಂಥ ಕೆಲಸ ಮಾಡಿರೋಂಥ ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಯಾವ್ಯಾವ ಪಾರ್ಟಿಲಿ ಸಮಾಜಮುಖಿ ಚಿಂತನೆ ಇಟ್ಕೊಂಡು ವಿದ್ಯಾವಂತರು ರಾಜಕಾರಣ ಮಾಡ್ತಾಯಿದ್ದಾರೆ, in all political parties, B J P ಆಗಿರಲಿ, ಜೆ ಡಿ ಎಸ್ ಆಗಿರಲಿ, ಕಾಂಗ್ರೆಸ್ ಆಗಿರಲಿ, ಸಿ ಪಿ ಎಮ್ ಆಗಿರಲಿ, ಸಿ ಪಿ ಐ ಆಗಿರಲಿ, ನೀವು ನಾಳೆ ನೀವು ರಾಜಕಾರಣಕ್ಕೆ ಬರ್ಬೋದು. ಯೋಗ್ಯತೆ ಇರೋರು, ಸಮಾಜ ಬಗ್ಗೆ ಬದ್ಧತೆ ಇಟ್ಕೊಂಡಿರೋರು, ಕ್ಲೀನ್ ಇಮೇಜ್ ಇರೋರು ಹೊಸ ತಲೆಮಾರು ರಾಜಕಾರಣಕ್ಕೆ ಬರಬೇಕು. ಆಗ ಮಾತ್ರ ಸಮಾಜದಲ್ಲಿ ರಾಜಕೀಯದಲ್ಲಿ ಸುಧಾರಣೆ ಕಾಣೋದಕ್ಕೆ ಸಾಧ್ಯ. ಅದರಿಂದ ನಾನು ಹೇಳೋದಿಷ್ಟೇ, ನಾನು ರಿಕ್ವೆಸ್ಟ್ ಮಾಡೋದೇನಂತಂದರೆ, ಸಮಾಜದ ಏಳಿಗೆಗೋಸ್ಕರ ಒಂದು ವೈಚಾರಿಕ ನೆಲೆಗಟ್ಟಿನಲ್ಲಿ ರಾಜಕಾರಣ ಮಾಡಬೇಕು ಅಂತ ಇರೋರನ್ನ ಅವ್ರಿಗೆ ಅವಕಾಶಗಳು ಕಲ್ಪಿಸ್ಬೇಕು ಅಂತ ನನಗೆ ಮಾತ್ರ ಅಲ್ಲ, ಇಡೀ ದೇಶಕ್ಕೆ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಇಡೀ ದೇಶಕ್ಕೆ ರಿಕ್ವೆಸ್ಟ್ ಮಾಡ್ತೀನಿ.
ಒಂದು ಪಾರ್ಟಿಯಿಂದ ಒಂದು ಇಡೀ ದೇಶಕ್ಕೆ ರಾಜಕಾರಣ ಬರಬೇಕು ಅನ್ನೋ ಯುವಕರಿಗೂ ಒಂದು ಮೆಸೇಜ್ ಆಗುತ್ತೆ.
ಆ ಹೌದು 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 ನನಗೂ ನಾನು ನಾನು ವೈಯಕ್ತಿಕ ಹಿತಾಸಕ್ತಿ ಅಲ್ಲ, ಲಾಯಲ ಕೆಲಸ ಮಾಡೋರ್ಗೆ ಮೋಸ ಆಗಬಾರ್ದು, ಪಾರ್ಟಿಲಿ ಲಾಂಗ್ ಸ್ಟ್ಯಾಂಡ್ ಕೆಲಸ ಮಾಡೋರ್ಗೆ ಮೋಸ ಆಗಬಾರ್ದು.
ಲಾಯಲ್ ಕೆಲಸ ಮಾಡೋರಿಗೆ ಅಧಿಕಾರ ಸಿಗೋದಿಲ್ಲ ಸರ್. ಯಾಕಂದರೆ ವಿಧಾನ ಪರಿಷತ್ ಅಂತ ಹೇಳಿದ್ರೆ ಚಿಂತಕರ ಚಾವಡಿ ಅಂತ ಕರಿತೀವಿ. ಅಲ್ಲಿ ತುಂಬ ನಾಲೆಡ್ಜ್ ಇರೋ ಪರ್ಸನ್ಗಳನ್ನ ಅಲ್ಲಿಗೆ ಹಾಕಬೇಕು, ದೊಡ್ಡ ದೊಡ್ಡ ಸಮಾಜದ ಗಂಭೀರ ವಿಚಾರಗಳಲ್ಲಿ ಚರ್ಚೆ ಆಗಬೇಕು, ಧ್ವನಿ ಎತ್ತಬೇಕು. ಇತ್ತೀಚೆಗೆ ನೋಡ್ತಾ ಇದ್ದೀರಾ ರಾಜ್ಯಸಭೆ ಮತ್ತು ಪರಿಷತ್ತು ಸ್ಥಾನಮಾನ ಯಾರು ವಿದ್ಯಾಭ್ಯಾಸ ಮಾಡಿರಲ್ಲ, ಯಾರ ಕೈಲಿ ಒಳ್ಳೆ ಸೂಟ್ ಕೇಸಲ್ಲಿ ದುಡ್ಡಿರುತ್ತೆ ಅವ್ರಿಗೆ ಬಿಕ್ರಿ ಆಗ್ತಿದೆ, ಮಾರಾಟ ಆಗ್ತಿದೆ. ಇಂಥ ಸಂದರ್ಭದಲ್ಲಿ ನೀವು ಪರಿಷತ್ಗೆ ಆಯ್ಕೆ ಆಗ್ತೀನಿ ಅಂತೀರಾ? ಹೇಳಿ ಕೇಳಿ ನಿಮ್ಗೆ ಯಾವುದೇ ಅಧಿಕಾರ ಸಿಕ್ಕಿಲ್ಲ, ಹಣ ಇದೆಯಾ, ಹಣ ಏನಾದ್ರು ಕೊಡಬೇಕಾ ಹೇಗೆ ಅಂತ?
ಕ ನಮ್ಮಲ್ಲಿ ಹಣ ಕೊಡೋ ಪರಿಸ್ಥಿತಿ ಇಲ್ಲ, ಹಣ ಕೊಡೋ ಪದ್ಧತಿ ನಮ್ಮ ಪ ನಮ್ಮ ಪಾರ್ಟಿಲಿಲ್ಲ, ಬೇರೆ ಕಡೆ ಇರ್ಬೋದು, ನನಗೆ ಗೊತ್ತಿಲ್ಲ. ಅದರಿಂದ ಕಾಂಗ್ರೆಸ್ಸು ಒಂದು ದೊಡ್ಡ ಇತಿಹಾಸ ಇರೋಂಥ ಪಾರ್ಟಿ. ಭಾಳಷ್ಟು ಸಣ್ಣ ಸಣ್ಣ ಸಮಾಜವನ್ನು ವಿಧಾನ ಪರಿಷತ್ಗೆ ಮತ್ತು ಕೆಲಸ ಮಾಡಿರೋರಿಗೆ ಭಾಳಷ್ಟು ಜನಕ್ಕೆ ಅವಕಾಶ ಸಿಕ್ಕಿದೆ. ಈ ದೇಶದಲ್ಲಿ ಕಾಂಗ್ರೆಸ್ ಬಗ್ಗೆ ಅಷ್ಟೇ ನಂಬಿಕೆ ಇಟ್ಕೋಬೇಕು, ಇನ್ನು ಯಾವ ಪೊಲಿಟಿಕಲ್ ಪಾರ್ಟಿ ಬಗ್ಗೆನೂ ಜನ ನಂಬಿಕೆ ಇಟ್ಕೊಳ್ಳೋಂಗಿಲ್ಲ.
ಮೈಸೂರಲ್ಲಿ ಗೆಲ್ತೀರಾ ಸರ್ ಕಾಂಗ್ರೆಸ್ ಪಕ್ಷ ಈ ಬಾರಿ?
ನೂರಕ್ಕೆ ನೂರು ಭಾಗ ನಾನು ತುಂಬ ಸರಿ ಹೇಳಿದ್ದೀನಿ, ನೂರಕ್ಕೆ ನೂರು ಭಾಗ ನೂರಕ್ಕೆ ನೂರು ಲಕ್ಷ್ಮಣ್ ಅವರು ಪಾರ್ಲಿಮೆಂಟ್ನಲ್ಲಿ ಸಂಸದರಾಗಿ ಸಂಸತ್ ಸದಸ್ಯರಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡೋದು ಸತಸಿದ್ಧ.
ಎಷ್ಟಾಗುತ್ತೆ ಸರ್ ರಾಜ್ಯದಲ್ಲಿ?
ನಾಲ್ಕನೇ ತಾರೀಕು ಎರಡು ಗಂಟೆಗೆ ನನಗೆ ವಾಪಸ್ ಕಾಲ್ ಮಾಡಿ ಹೇಳಿ, ನಾವು ಇಪ್ಪತ್ತು ಗೆಲ್ತೀವಿ, Hundred percent.
ರಾಜ್ಯದಲ್ಲಿ ಕಾನ್ಫಿಡೆನ್ಸ್. ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಮೈಸೂರಿನ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಜಿಲ್ಲೆಯಲ್ಲಿ ಸತತವಾಗಿ ಸುದೀರ್ಘವಾಗಿ ಜಿಲ್ಲಾಧ್ಯಕ್ಷರಾಗಿ ನಾನ್ ಕಾಂಟ್ರವರ್ಸಿಯಲ್ ಲೀಡರ್ ಆಗಿ ಇದ್ದೀನಿ. ಇಪ್ಪತ್ತು ವರ್ಷಗಳ ರಾಜಕೀಯ ಇತಿಹಾಸ ಇದೆ ನಮ್ಮ ಫ್ಯಾಮಿಲಿಗೆ. ಸಿದ್ದರಾಮಯ್ಯನವರು ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ ನಮ್ಮ ತಂದೆಗೆ. ಸಿದ್ದರಾಮಯ್ಯ ಅವರ ಮನಸ್ಸಿನಲ್ಲಿ ಏನಾದರೂ ನಾನು ಮಾಡ್ತೀನಿ ಅಂತೇಳಿ ಮಾತನ್ನು ಕಟ್ಟಿಸಿ ಭರವಸೆಯ ಕೊಟ್ಟರೆ ಆ ಬ್ರಹ್ಮನು ಬಂದರೆ ಬದಲಾವಣೆ ಮಾಡಿರ್ತಕ್ಕಂಥ ಇತಿಹಾಸ ಇಲ್ಲ. ಹೀಗಾಗಿ ನನ್ನ ರಾಜಕೀಯ ಭವಿಷ್ಯವನ್ನು ನಿರ್ಧಾರ ಮಾಡ್ತಕ್ಕಂಥ ಶಕ್ತಿ ಸಿದ್ದರಾಮಯ್ಯ ಅವ್ರಿಗಿದೆ. ಸೊ ಅವರನ್ನು ನಂಬಿ ನಾನು ಅವ್ರ ಹಿಂದೆ ರಾಜಕೀಯ ಹೆಜ್ಜೆಯನ್ನು ಇಡ್ತೀನಿ. ಪಕ್ಷ ಅಧಿಕಾರ ಕೊಟ್ಟರು ಕೆಲಸವನ್ನು ಮಾಡ್ತೀನಿ, ಕೊಡದೇ ಇದ್ರೂ ಕೂಡ ಲಾಯಲಾಗಿ ದುಡಿತೀನಿ ಅಂತ ಹೇಳುವ ಮುಖಾಂತರ ಪಕ್ಷ ನಿಷ್ಠೆಯನ್ನು ಮಾಡಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಇಂತಹ ಸಂದರ್ಭದಲ್ಲಾದರೂ ವಿದ್ಯಾವಂತ ಯುವ ರಾಜಕಾರಣಿಗಳಿಗೆ ಕಾಂಗ್ರೆಸ್ ಪಕ್ಷ ಅದರಲ್ಲೂ ಕೂಡ ಅಧಿಕಾರದಲ್ಲಿ ಇದ್ದಂಥ ಸಂದರ್ಭದಲ್ಲಿ ರಾಜಕೀಯ ಸ್ಥಾನಮಾನವನ್ನು ಕಲ್ಪಿಸುವ ಮುಖಾಂತರ ರಾಜ್ಯದ ಯುವ ಜನತೆಗೆ ಹೊಸ ಮೆಸೇಜನ್ನು ಪಾಸ್ ಮಾಡುತ್ತಾ ಎಂಬುದನ್ನು ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.